ಇನ್ನ ಒಂದು ಕಚ್ಚೆಗೆ ಆ ಕೊಂಡಿನ ಸಿಕ್ಸಿ ಎಳಿಬೇಕು ಬಿಟ್ರೆ ಬೇರೆ ಇನ್ನೇನು ಉಳಿದಿಲ್ಲ. ಆ ದಿವಸ ಯಾವತ್ತಾಗುತ್ತೆ ಕೊಂಡಿಗೆ ಸಿಗಾಯಿಸ್ಕೊಳ್ಳಿ ಅಷ್ಟೇ ಕಚ್ಚೆ. ಅವತ್ತು ನಾವು ಈ ಬೊಂಬೆಯಲ್ಲಿ ಮಾಡುವಂತ ಸಭೆ ಉಂಟಲ್ಲ, ಇದು ಇಡೀ ನಮ್ಮ ದೇಶದಲ್ಲಿರುವಂತಹ ಎಲ್ಲ ರಾಜ್ಯದವರು ಕೂತ್ಕೊಂಡು ನೋಡ್ಬೇಕು. ಇಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನ ಸಾಯಿಸಿದ್ದಾರೆ. ಇಂಥ ಸಮಯದಲ್ಲಿ ನಾವು ಈ ಒಂದು ಹೋರಾಟನ ಇಲ್ಲಿಗೆ ನಿಲ್ಲಿಸುವಂತ ಪ್ರಶ್ನೆನೇ ಇಲ್ಲ. ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಮುಂಬೈಯಲ್ಲಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಮನ್ ಕಿ ಬಾತ್ ಅಲ್ಲಿ ಕೂತ್ಕೊಂಡು ಮಾತಾಡುವಂತಹ ಈ ದೇಶದ ನರೇಂದ್ರ ಮೋದಿ ಅವ್ರನ್ನು ಕೂಡ ಅಲ್ಲಿಗೆ ಬೇಕಾದ್ರೆ ನಾವು ಕರೆಸ್ತೀವಿ. 13-14 ವರ್ಷ ಆಗ್ತಾ ಬಂತು ಸೌಜನ್ಯದೊಂದು ಅತ್ಯಾಚಾರ ಆಗಿಬಿಟ್ಟು ಯಾಕೆ ನರೇಂದ್ರ ಮೋದಿ ಅವರಿಗೆ ಮನ್ ಕಿ ಬಾತ್ ಅಲ್ಲಿ ಕೂತ್ಕೊಂಡು ಮಾತಾಡಕ್ಕೆ ಬಾಯಿ ಬರಲ್ವಾ? ಹೆಂಗೆ ಮಾತಾಡ್ತಾರ ಅವರು? ಅವ್ರು ಕೂತಿರೋದೇ ಈ ಕಚ್ಚೆದಾರಿದು ತೊಡೆ ಮೇಲೆ. ಇಲ್ಲ ಅಂದಿದ್ರೆ ನರೇಂದ್ರ ಮೋದಿ ಅವರು ಬಿಡ್ತಾರ ಅದನ್ನ? ನಾನು ಮುಂದೆ ಸಿಎಂ ಆಗ್ತೀನಿ ಅಂತ ಯಾರು? ಈ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯ ಇವತ್ತಾಗಿರೋನಿಗೆ ಇನ್ಯಾಕೆ ಸಿಎಂ ಆಗ್ಬೇಕು ಅಂತ?
ತಮ್ಮ ದೇಹದಲ್ಲೇ ನಿಯಂತ್ರಣ ಇಲ್ಲದವರು ಇಡೀ ದೇಶವನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆಯಾ?
ಕೈಯಲ್ಲಿ ಬಲ ಇಲ್ಲದವನು ಆಸೆಗಳನ್ನ ಜಾಸ್ತಿ ಕಾಣ್ತಾನೆ. ಕೈಕಾಲಲ್ಲಿ ಎಲ್ಲ ಬ್ಲಡ್ ಎಲ್ಲ ಅಲ್ಲಲ್ಲಿ ಈಗ ಸ್ಲಾಟ್ ಆಗಿಬಿಟ್ಟು ಎಲ್ಲಾ ರೀತಿಯಲ್ಲಿ ಅವನಿಗೆ ಸಮಸ್ಯೆ ಕಾಣ್ತಾ ಉಂಟು, ನಾವು ನೋಡಬಹುದು ಎಲ್ಲದರಲ್ಲೂ. ಮಾತಾಡುವಾಗ್ಲೂ ಇವಾಗ ಬಾಯಿ ಬರಲ್ಲ. ಅದೆಲ್ಲ ದೇವರು ಕೊಟ್ಟಂತ ವರ, ಇಷ್ಟು ವರ್ಷ ಮಾಡಿದಂತ ಕರ್ಮಕ್ಕೆ ಇದೆಲ್ಲ ಹೆಣ್ಣು ಮಕ್ಕಳದ ಶಾಪ ಇದು. ಇವತ್ತು ಅದನ್ನ ಅನುಭವಿಸ್ತಾ ಇದ್ದಾನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದು ಕೊನೆಗೆ ಈ ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮುಂದೆ ಬಂದಾಗ ಅದಕ್ಕೊಂದು ನ್ಯಾಯ ಸಿಕ್ತು ಅನ್ನೋದು ಕೂಡ ಒಂದು ಹಿಸ್ಟ್ರಿಯಲ್ಲಿ ಉಳಿಬಹುದು. ನನಗೆ 100 ಕೋಟಿ ಆಫರ್ ಬಂದಿದೆ, ನಾನೊಂದು BMW car ತಗೊಳ್ಳೋದ್ರಲ್ಲೂ ಇದ್ದೀನಿ ಅಂತ ಹೇಳ್ತಾರೆ. ಪೊಲೀಸ್ ಡ್ರೆಸ್ ಹಾಕೊಂಡು ಇವನ್ನ ಅರೆಸ್ಟ್ ಮಾಡೋ ತರನೇ ಆಕ್ಟಿಂಗ್ ಮಾಡ್ತಾರೆ. ಇದೆಲ್ಲ ಹಿಂಡು ಕೊಡೋದು. ನನಗೆ ಒಂದು ಗಾಡಿ ಕೊಡಿ, ನನಗೊಂದು 1000 ಕೋಟಿ ಕೊಡಿ.